ನಮಸ್ಕಾರ ಸ್ನೇಹಿತರೆ, ಪಿ ಎಸ್ ನ್ಯೂಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾನು ಪ್ರಕಾಶ್ ಮಾಡಾಳ್. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ನಾನು ಮೊದಲೇ ಹಾಳಿ ಹೇಳಿದ ಹಾಗೆ ಇವತ್ತು ರಾಜಕಾರಣ, ಚಿತ್ರೋದ್ಯಮ, ಚಲನಚಿತ್ರೋದ್ಯಮ ಏನಪ್ಪ ಅಂತಂದ್ರೆ ಅದಕ್ಕೆ ಒಂದು ರಕ್ತದ ನಂಟಿದೆ ಅನ್ನುವಂಥ ಮಾತನ್ನು ನಾನು ಬಹಳ ದಿನಗಳ ಹಿಂದೆ ಹೇಳಿದ್ದೆ. ಬಟ್ ಇವತ್ತು ಅದು ಸತ್ಯವಾಗ್ತಾ ಇದೆ, ಸಾಬೀತಾಗ್ತಾ ಇದೆ. ಒಂದು ಡಾಕ್ಟರ್ ಮಂಡ್ಯದ ಗಂಡು ಡಾಕ್ಟರ್ ಅಂಬರೀಷ್ ಅವರ ಒಂದು ಪಾಳ್ಯದಲ್ಲಿ ಪಳಗಿರ್ತಕ್ಕಂಥ, ಬೆಳೆದಿರ್ತಕ್ಕಂಥ ದರ್ಶನ್, ಡಚ್ಚು, ಚಾಲೆಂಜಿಂಗ್ ಸ್ಟಾರ್, ಹಿಂದೆಲ್ಲ ಒಂದು ಮಹಿಳಾ ಚಿತ್ರಹಿಂಸೆಯ ಕೇಸ್ ನಡೆಯಲ್ಲಿ ಬಂಧನಕ್ಕೊಳಗಾಗಿರುವಂಥ ವ್ಯಕ್ತಿ ಇವತ್ತು ಒಂದು ಕೊಲೆ ಕೇಸ್ನಲ್ಲಿ ಅಂಡರಾಗಿದ್ದಾವೆ. ಇದು ಏನು ಹೇಳಿಕೊಡ್ತದೆ? ಡಾಕ್ಟರ್ ಅಂಬೇಡ್ಕರ್ ಅವರ ಕಾಲದಲ್ಲೂ ಕೂಡ ಏನಪ್ಪ ಅಂತಂದ್ರೆ ಅದು ಇತ್ತು. ಚಲನಚಿತ್ರೋದ್ಯಮ ಏನಪ್ಪ ಅಂತಂದ್ರೆ ಮಹಿಳಾ ಶೋಷಣೆಯ ಕೇಂದ್ರ ಬಿಂದುವಾಗಿ ಇವತ್ತು ಬೆಂಗಳೂರು ಗಾಂಧಿನಗರ್ ಅಂತಂದರೆ ಅದೊಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಅದು ಸುರಕ್ಷಿತ ತಾಣವಾಗಿ ಉಳಿದಿಲ್ಲ ಅನ್ನುವಂಥದ್ದನ್ನು ನಟನೆ ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನು ಕರೆಸ್ಕೊಂಡು ಅವರಿಗೆ ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗಿಸ್ತಕ್ಕಂಥದ್ದು ಬಹಳ ಹಿಂದಿನಿಂದನೂ ನಾವೇನಪ್ಪ ಅಂತಂದ್ರೆ ಭಾಳ ಖಾರವಾಗಿ ಖಂಡಿಸಿದ್ದೀವಿ. ಇವತ್ತು ರೇಣುಕಾಚಾರ್ಯ ಅಂತಕ್ಕಂಥ ಒಬ್ಬ ಹುಡುಗ ನನಗೆ ಆ ದರ್ಶನ ಅಭಿಮಾನಿಗೆ ಏನಪ್ಪ ಅಂತಂದ್ರೆ ಇಂಥ ಒಂದು ಸುರಕ್ಷಿತ ಅಲ್ಲ. ಇತರ ಅಭಿಮಾನಿಗಳೇನಪ್ಪ ಅಂತಂದ್ರೆ ಮನಗಾಣಬೇಕು, ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ಅಪರಾಧಿಯನ್ನು ಪೋಷಣೆ ಮಾಡುವುದು ಅಪರಾಧ ಮಾಡಿದಷ್ಟೇ ಏನಪ್ಪ ಅಂತಂದ್ರೆ ಕೃತ್ಯ ಆಗ್ತದೆ. ಕೊಲೆ ಮಾಡೋದಷ್ಟಲ್ಲ, ಕೊಲೆ ಮಾಡೋದಕ್ಕೆ ಕುಮ್ಮಕ್ಕು ಕೊಡೋದು ಏನಪ್ಪ ಅಂತಂದ್ರೆ ಅಪರಾಧ ಆಗ್ತದೆ. ಇವರೆಲ್ಲ ಏನಪ್ಪ ಅಂತಂದ್ರೆ ಸಾಕ್ಷಿಯನ್ನು ನಾಶಪಡಿಸಲಿಕ್ಕೆ ಒಬ್ಬ ವ್ಯಕ್ತಿಯ ಕೊಲೆಯನ್ನು ಮಾಡುವ ಮಟ್ಟಿಗೆ ಇಳಿದಿದ್ದು ಮತ್ತು ಆ ಸಾಕ್ಷಿಯನ್ನು ನಾಶಪಡಿಸಲಿಕ್ಕೆ ಏನಪ್ಪ ಅಂತಂದ್ರೆ ಪ್ರಯತ್ನ ಪಟ್ಟಿದ್ದು ಕಾನೂನಿನ ದೃಷ್ಟಿಯಲ್ಲಿ ಏನಪ್ಪ ಅಂತಂದರೆ ಇವ್ರಿಗೆ ಯಾವುದೇ ಕಠಿಣ ಶಿಕ್ಷೆಯನ್ನು ಆಗೋದಿಲ್ಲ ಅನ್ನುವಂಥದ್ದು. ಅವರನ್ನು ಉಳಿಸಲಿಕ್ಕೆ ಏನು ಚಲನಚಿತ್ರ ವಾಣಿಜ್ಯ ಮಂಡಳಿಯವರಿದ್ದಾರೆ, ಏನು ರಾಜಕೀಯ ಪಡೆಗಳಿದ್ದಾವೆ, ಏನು ಅವರ ಅಭಿಮಾನಿಗಳ ಪಡೆ ಇದ್ದಾವೆ, ಒಬ್ಬ ಕೊಲೆಗಡಕನನ್ನು ಪೋಷಣೆ ಮಾಡ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂತಂದರೆ ಬೆಂಗಳೂರಿನಲ್ಲಿ ನಡೀತಾ ಇರೋದು ಭಾಳ ನಮಗೆ ಖೇದದ ವಿಷಯವನ್ನು ತಂದಿದೆ. ಇವತ್ತು ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಒಬ್ಬ ಪತ್ರಿಕಾ ಸಂಪಾದಕನಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದ್ದಾವೆ, ಏನಪ್ಪ ಅಂತಂದು ಒಬ್ಬ ರಮ್ಯಾ, ನಟಿ ರಮ್ಯಾ ಹೇಳಿದಂತೆ ಏನಪ್ಪ ಅಂತಂದ್ರೆ ಡಾಕ್ಟರ್ ಅಂಬರೀಷ್ ಅವರ ದತ್ತು ಮಗಳು ದರ್ಶನ್ ಬಗ್ಗೆ ಏನಪ್ಪ ಅಂತಂದ್ರೆ ಒಂದು ಏನು ಅಸಮಾಧಾನ ಹೊರ ಹಾಕಲಿಕ್ಕೆ ಏನಪ್ಪ ಅಂತಂದರೆ ಕಾರಣ ಇಬ್ಬರು ಏನಪ್ಪ ಅಂತಂದ್ರೆ ದರ್ಶನ್ ಅವರು ಏನು ಡಾಕ್ಟರ್ ಅಂಬರೀಷ್ ಅವರ ದತ್ತು ಮಕ್ಕಳಂತೆ ಬೆಳೆದಿರ್ತಕ್ಕಂಥವ್ರು, ಮಕ್ಕಳಂತೆ ಬೆಳೆದಿರ್ತಕ್ಕಂಥವ್ರು, ಒಡನಾಡಿಗಳಾಗಿರ್ತಕ್ಕಂಥವ್ರು. ಏನು ನಟಿ ರಮ್ಯಾ ಅವರು ಏನಪ್ಪ ಅಂತಂದ್ರೆ ವಾದದಲ್ಲಿ ಒಂದು ಹುರುಳಿದೆ, ಒಂದು ಸತ್ಯ ಇದೆ, ಸೊ ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕಂತಕ್ಕಂಥದ್ದು ಅವ್ರು ಏನು ಮನದಾಳದ ಮಾತುಗಳೇನು ಹೊರಹಾಕಿದ್ದಾರೆ ಅದು ಅಕ್ಷರಶಃ ಸತ್ಯ ಆಗಿದೆ. ಇವತ್ತು ಮಾಧ್ಯಮಗಳೇನಪ್ಪ ಅಂತಂದರೆ ಅವರಿಗೆ ಚಿತ್ರಣವನ್ನು, ವಾಸ್ತು ಚಿತ್ರಣವನ್ನು ಬಿಚ್ಚಿಡ್ತಾ ಇದ್ದೇವೆ. ಆದರೆ ಅವರ ಅಭಿಮಾನಿಗಳಾಗಿರ್ತಕ್ಕಂಥವ್ರು, ರಾಜಕಾರಣಿಗಳಾಗಿರ್ತಕ್ಕಂಥವ್ರು, ಸರ್ಕಾರದ ಮಟ್ಟದ ಅಧಿಕಾರಿಗಳೇನಪ್ಪ ಅಂತಂದ್ರೆ ದರ್ಶನ್ ಅವರನ್ನು ಉಳಿಸ್ಕೊಳ್ಳಿಕ್ಕೆ, ರಕ್ಷಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರೋದು ಮತ್ತು ವಕೀಲ ಬಳಗದವ್ರು ಏನಪ್ಪ ಅಂತಂದ್ರೆ ಅವ್ರ ಪರವಾಗಿ ವಾದವನ್ನು ಮಾಡಿ ನಿರ್ದೋಷಿ ಅಂತ ಮಂಡಿಸ್ತಕ್ಕಂಥದ್ದು ಇದು ಒಂದು ಹೇಯ ಕೃತ್ಯ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಕೇಳಿದರೆ ವಕೀಲ ವೃತ್ತಿಯಲ್ಲೂ ಕೂಡ ಏನಪ್ಪ ಅಂತಂದರೆ ಆ ಒಂದು ವ್ಯಕ್ತಿಯನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಯಾರು ಏನಪ್ಪ ಅಂತಂದು ಕೇಸನ್ನು ತೆಗೆದುಕೊಳ್ಳಬಾರ್ದು. ಅವ್ರಿಗೇನಪ್ಪ ಅಂತಂದ್ರೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತೇನಪ್ಪ ಅಂತಂದ್ರೆ ಚಲನಚಿತ್ರದಿಂದ ಏನಪ್ಪ ಅಂತಂದ್ರೆ ಅವ್ರಿಗೆ ಬ್ಯಾನ್ ಮಾಡಬೇಕು. ಆ ಅಪರಾಧವನ್ನು ಆಧರಿಸಿ ಏನಪ್ಪ ಅಂತಂದು ಬ್ಯಾನ್ ಮಾಡಬೇಕು. ಮತ್ತು ಆ ಒಂದು ಕುಟುಂಬಕ್ಕೆ ಏನಪ್ಪ ಅಂತಂದು ಸರ್ಕಾರದಿಂದ ಮತ್ತು ವಾಣಿಜ್ಯ ಮಂಡಳಿಯಿಂದ ಮತ್ತು ಏನಪ್ಪ ಅಂತಂದ್ರೆ ಅಭಿಮಾನಿ ಮಂಡಳಿಯಿಂದ ಏನಪ್ಪ ಅಂತಂದ್ರೆ ಒಂದು ಏನು ರಕ್ಷಣಾ ಏನಪ್ಪ ಅಂತಂದ್ರೆ ಅವರಿಗೆ ನಿಧಿಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮದು ಏನಪ್ಪ ಅಂತಂದ್ರೆ ನಮ್ಮ ಎಲ್ಲ ಸಾಮಾಜಿಕ ಕಾರ್ಯಕರ್ತರ ಹಾಗೂ ಸಂಪಾದಕರ ಮಂಡಳಿಯ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಏನಪ್ಪ ಅಂತಂದರೆ ನ್ಯಾಯ ಸತ್ತಿಲ್ಲ, ಧರ್ಮ ಸತ್ತಿಲ್ಲ. ಆ ಕರ್ಮವನ್ನು ಅನುಭವಿಸಿ ಏನಪ್ಪ ಅಂತಂದ್ರೆ ಆ ವ್ಯಕ್ತಿ ಅನುಭವಿಸ್ಬೇಕಾಗ್ತದೆ. ಜಗ್ಗೇಶ್ ಅವರು ಹೇಳಿದ ಹಾಗೆ ಆತನು ಮಾಡಿರುವಂಥ ಕರ್ಮದ ಫಲ ಏನಪ್ಪ ಅಂತಂದ್ರೆ ಅನು ಅನುಭವಿಸ್ತಾ ಇದ್ದಾನೆ. ಒಬ್ಬ ಜಗ್ಗೇಶ್ ಏನಪ್ಪ ಅಂತಂದ್ರೆ ಒಬ್ಬ ಸಾಧ್ವಿ ಏನಪ್ಪ ಅಂತಂದ್ರೆ ಭಾಳ ಧರ್ಮದ ನೆಲೆಯಲ್ಲಿ ಗೊಳ್ಳತಕ್ಕಂಥವ್ರು, ಅಂಥವ್ರು ಏನಪ್ಪ ಅಂತಂದ್ರೆ ಇಂಥ ಮಾತುಗಳನ್ನು ಹೊರ ಹಾಕ್ತಾ ಇದ್ದಾರೆ. ಇದು ಕರ್ನಾಟಕದ ಜನತೆ ಗಮನಿಸ್ತಾ ಇದ್ದಾರೆ. ಅಭಿಮಾನಿಗಳೇನಪ್ಪ ಅಂತಂದ್ರೆ ಈ ವಿಷಯದಲ್ಲಿ ಅವರಿಗೆ ಏನಪ್ಪ ಅಂತಂದ್ರೆ ಸಪೋರ್ಟನ್ನು ಮಾಡಬಾರ್ದು ಅನ್ನುವಂಥದ್ದು ವಿನಂತಿ ಇದೆ. ಧನ್ಯವಾದಗಳು.